ಹೆಸರು ತೇಜಸ್, ತಂಡ 1 ಕಪಿಲ. ನಾನು ಹೇಳುತ್ತಿರೋ ವಚನ ಬಂದು ಅಲ್ಲಮಪ್ರಭುವದು. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನ್ನೇಕೆ ಸಲಹೆ, ಆರೈದು ಒಂದು ಕುಡಿದೆ ಉದಕವನ್ನೇರುವೆ, ಹಸಿದಾಗ ಒಂದು ತುತ್ತು ಓಗರವನ್ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಅಲ್ಲಮಪ್ರಭು. ಧನ್ಯವಾದಗಳು.
ದಿವಾಕರ್, ಫಸ್ಟ್ BSc. ನಾನು ಹೇಳುತ್ತಿರುವ ವಚನ ಆಯ್ದಕ್ಕಿ ಮಾರಯ್ಯ. ಕಾಯಕದಲ್ಲಿ ನಿರತನಾಡದೆ ಗುರು ದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಅಂಗ ಅರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಿತ್ತಾದಡು ಕಾಯಕದೊಳಗು. ಆಯ್ದಕ್ಕಿ ಮಾರಯ್ಯ.
ಎಲ್ಲರಿಗೂ ಶರಣು. ನನ್ನ ಹೆಸರು ಭವಾನಿ, ಫಸ್ಟ್ BSc, ತಂಡ 2 ಕಾವೇರಿ. ನಾನು ಬಸವಣ್ಣನವರು ರಚಿಸಿರುವ ಕಳಬೇಡ ಕೊಲಬೇಡ ವಚನವನ್ನು ವಾಚಿಸುತ್ತಿದ್ದೇನೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ಲಿಖಿತ, ಫಸ್ಟ್ BSc PMCS. ವಚನ ವಾಚನ. ಈ ಕಾರ್ಯಕ್ರಮದಲ್ಲಿ ಆಯ್ದಕ್ಕಿ ಮಾರಮ್ಮನವರ ಒಂದು ಕಾಯಕದ ಮಹಿಮೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗಮ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದಡು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಂತಾದಡು ಕಾಯಕದೊಳಗು.
ಚೌಡಯ್ಯನವರು ಬರೆದಿರುವ ಜನರ ನುಡಿಗಳು. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನಮೆಚ್ಚಿ ನಡೆದವರ ಎಡದ ಪಾದ ಕಿರಿಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಧನ್ಯವಾದಗಳು.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ನಿಂಗನಗೌಡ, ಸೆಕೆಂಡ್ ಇಯರ್ BA, ತಂಡ 4 ಹೇಮಾವತಿ. ನಾನು ಹೇಳುತ್ತಿರುವ ವಚನ ಬಸವಣ್ಣನವರ ವಚನ. ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಮಾಪವೂ ನಿಮ್ಮದಯ್ಯ, ಬೆಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. Thank you.
Swati, first year BSc, ತಂಡ 2 ಕಾವೇರಿ. ಮನವೇ ಬೀಜ, ಅಕ್ಕ ಮಹಾದೇವಿಯವರ ವಚನ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಾಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ ಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ. ಧನ್ಯವಾದಗಳು.
ಹೆಸರು ಪುಟ್ಟೇಗೌಡ, ತಂಡ 2 ಕಾವೇರಿ. ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ. ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ. ಇದೇ ಕಾರಣ ಬಸವಣ್ಣ ಬಸವಣ್ಣ ಎನ್ನುತ್ತಿರ್ದೆನು ಕಾಣ ಕಲಿದೇವಯ್ಯ.
ಕಾವೇರಿ ತಂಡ, ತಂಡ 2. ಜೀವನದ ಪಯಣ, ಅಲ್ಲಮಪ್ರಭು. ಕಾಲುಗಳೆಂಬುವು ಗಾಲಿ ಕಂಡಯ್ಯ, ದೇಹ ಎಂಬುದು ತುಂಬಿದ ಬಂಡಿ ಕಂಡಯ್ಯ. ಕಾಲುಗಳೆಂಬುವು ಗಾಲಿ ಕಂಡಯ್ಯ, ದೇಹ ಎಂಬುದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಒಡರೇವರು ಮಾನಿಸಾರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ. ಅವರಿಚ್ಛೆಯನರಿದು ಒಡೆಯದಿರದಡೆ ಅದರಚ್ಚು ಮುರಿಯಿತು ಗುಹೇಶ್ವರ.
ತಂಡ 2 ಕಾವೇರಿ. ವಿಶ್ವಾಸ ವೃದ್ಧಿ. ಇದನ್ನು ಬರೆದಿರುವವರು ಒಕ್ಕಲಿಗ ಮುದ್ದಣ್ಣ. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮಭೀಮ ಜೀವದಾನದೊಡೆಯ. ಧನ್ಯವಾದಗಳು.
ಶರಣು, ನನ್ನ ಹೆಸರು Manasa, first PU food processing and engineering, ತಂಡ 4 ಹೇಮಾವತಿ. ಇಂದು ನಾನು ವಾಚಿಸುತ್ತಿರುವ ವಚನ ಅಕ್ಕ ಮಹಾದೇವಿಯವರ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನ್ನೊಳಗೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಧನ್ಯವಾದ.
ನನ್ನ ಹೆಸರು Babita R, first B Voc, ತಂಡ 4 ಹೇಮಾವತಿ. ನಾನು ಹೇಳುತ್ತಿರುವ ವಚನ ಆಯ್ದಕ್ಕಿ ಮಾರಯ್ಯನವರದ್ದು ಕಾಯಕದ ಮಹಿಮೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡೂ ಮರೆಯಬೇಕು, ಲಿಂಗಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರಲಿಂಗೇಶ್ವರನವಾಯಿತಾದಡು ಕಾಯಕದೊಳಗು. ಆಯ್ದಕ್ಕಿ ಮಾರಯ್ಯ. ಧನ್ಯವಾದಗಳು.
ಹೆಸರು Amrutha, first BO food processing and engineering, ತಂಡ 4 ಹೇಮಾವತಿ. ನಾನು ಹೇಳುತ್ತಿರುವ ವಚನ ಅಲ್ಲಮ ಪ್ರಭು ರಚಿಸಿರುವುದು. ಶಿವನ ಹುಡುಕುವಿಕೆ. ಭಾವದಲ್ಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿದಡೆ ಕಾಯವ ಕೈಯಲ್ಲಿ ಕಾರ್ಯವುಂಟೆ ವಾಯಕ್ಕೆ ಬಳಲುವರು ನೋಡ, ಎತ್ತ ನೇರಿ ಎತ್ತ ನರಸುವರು ಎತ್ತ ಹೋದರೈ ಗುಹೇಶ್ವರ. ಅಲ್ಲಮ ಪ್ರಭು.
ನಮಸ್ಕಾರ, ನನ್ನ ಹೆಸರು ನಿತ್ಯಶ್ರೀ, ತಂಡ 5 ಬ್ರಹ್ಮಪುತ್ರ. ಶರಣು ಉಪಮಾತೀತರು. ಇದನ್ನು ಬರೆದವರು ಉರಿಲಿಂಗದೇವ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ. ಉರಿಲಿಂಗದೇವ, ನಿಮ್ಮ ಶರಣು ಉಪಮಾತೀತರಾಗಿ ಉಪಮಿಸಬಾರದು.
Sharada, first B Voc ST, ತಂಡ 5 ಬ್ರಹ್ಮಪುತ್ರ. ನಾನು ಹೇಳುತ್ತಿರುವ ವಚನ ಮನವೇ ಬೀಜ. ಈ ವಚನವನ್ನು ಬರೆದವರು ಅಕ್ಕ ಮಹಾದೇವಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಾಂಗಗಳ ಚೇಷ್ಟೆಗೆ ಮನವೇ ಬೀಜ. ಎನಗೊಳಗೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿನ ಬಳಿಕ ಎನಗೆ ಭಾವವುಂಟೆ ಚನ್ನಮಲ್ಲಿಕಾರ್ಜುನ.
ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ಲಿಂಗಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆವೆ. ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ. ಇದು ಕಾರಣ ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದೇನು ಕಾಣ ಕಲಿದೇವಯ್ಯ.
ನನ್ನ ಹೆಸರು Madhushree, food processing and engineering, first year B ತಂಡ ಕಪಿಲ. ನಾನು ಹೇಳ್ತಿರೋದು ಬಸವಣ್ಣನವರ ವಚನ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲಮ ಸಂಗಮ ದೇವರ ನೊಲಿಸುವ ಪರಿ. ಧನ್ಯವಾದಗಳು.
ನಾನು ಹೇಳುತ್ತಿರುವ ವಚನ ಬಸವಣ್ಣನವರದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಆದವುದೆನ್ನಬೇಕು, ನುಡಿಯೊಳಗಾಗಿ ನಡೆದಿದ್ದಡೆ ಕೂಡಲ ಸಂಗಮ ದೇವ. ಬಸವಣ್ಣ. Thank you.